ಇಲ್ಲಿ ನಾವು ರೇಷಿಯೋ ಆ್ಯಂಡ್ ಪ್ರಪೋರ್ಷನ್ ಚಾಪ್ಟರ್ನ ಬೇಸಿಕ್ಲಿದ್ದ ಸ್ಟಾರ್ಟ್ ಮಾಡಿ ಫುಲ್ ಹೇಳ್ತೀವಿ ರೀ. ಹಂಗಾಗಿ ನಮ್ಮ channel subscribe ಇರ್ಲಿಕ್ಕಂತ subscribe ಮಾಡ್ಕೊರಿ, ಹಂಗೆ ಶೇರ್ ಮಾಡಿರಿ. ಇಲ್ಲಿ ನೋಡ್ರಿ, A is to B is equal to 4:7 ಕೊಟ್ಟರೆ ಮತ್ತು B is to C is equal to 2:3 ಆದರೆ ABC ಅನ್ನು ರೇಷಿಯೋ ಕಂಡುಹಿಡ್ರಿ ಅಂತಂದು ಕೇಳ್ಯಾರಿ. ABC is to C ಅಂತಂದು ನೋಡ್ರಿ, ಇಲ್ಲಿ A is to B ಎಷ್ಟು ಕೊಟ್ಟಾರಿ? 4:7. B is to C ಎಷ್ಟು ಕೊಟ್ಟಾರಿ? 2:3 ಕೊಟ್ಟಾರ. ಈ ರೇಷಿಯೋನ ಈ ಸ್ಟೇಟ್ ಮೊದಲು ಸ್ಟೇಟ್ ಮಾಡಿ, ಆಮೇಲೆ ಕ್ರಾಸ್, ಆಮೇಲೆ ಸ್ಟೇಟ್. ನಾಲ್ಕು ಎರಡಲೆ ಎಂಟು, ಏಳು ಎರಡಲೆ 14, ಏಳು ಮೂರಲೆ 21 ರೇಷಿಯೋ ಬರ್ತೈತೆ ರೀ. ಇನ್ನೊಂದು method A is to B is to C ಆಗುತ್ತೆ. ಎ is to B ಎಷ್ಟು ಕೊಟ್ಟಾರಿ? 4:7 ಕೊಟ್ಟಾರ. ಬಿ is to C ಎಷ್ಟು ಕೊಟ್ಟಾರಿ? 2:3 ಕೊಟ್ಟಾರ. ಇಲ್ಲಿ ಖಾಲಿ ಜಾಗ ಐತಲ್ರಿ, ಈ ಮಗ್ಲಿನ ನಂಬರ್ ಬರ್ಕೋಬೇಕು. ಎಷ್ಟಾತ್ರಿ ಇಲ್ಲಿ? ನಾಲ್ಕು ಎರಡಲೆ ಎಂಟು, ಏಳು ಎರಡಲೆ 14, ಏಳು ಮೂರಲೆ 21. ನೋಡ್ರಿ, ಇಲ್ಲಿ A is to B is equal to 4:3 ಮತ್ತು B is to C is equal 1:2 ಆದರೆ ABC ನೋಡ್ರಿ. ಮತ್ತು A is to B is equal to 4:3 ಆಕತಿ. ಹೊಳ್ಳಿ B is to C is equal to 1:2 ಆಕತಿ. A is to B is to C is equal to ನಾಲ್ಕು ಒಂದೇ, ಮೂರು ಒಂದೇ, ಮೂರು ಎರಡಲೆ ಆಕಾರ ಆರು ಆಕತಿ. ನೋಡ್ರಿ, ಇನ್ನೊಂದು A is to B is to C is equal to 4:3 1:2 ಆಕತಿ. 1 4:3:6 ಬರ್ತೈತಿ. ಹೊಳ್ಳಿ ಇಲ್ಲಿ ಆದ್ರು A is to B is equal to 6:5 ಮತ್ತು B is to 7 C is equal to 6:7 ಕೊಟ್ಟರ. A is to B is to C ಕಂಡುಹಿಡಿಯೋರಿ ಅಂದ್ರೆ ಇದನ್ನ ಕಾಮೆಂಟ್ನಾಗ ತಿಳಿಸ್ರಿ, ಇದರ ಆನ್ಸರ್ನ ಕಾಮೆಂಟ್ ಮಾಡ್ರಿ ಇದನ್ನ. ನೋಡ್ರಿ, ಇಲ್ಲಿ 25% of A is equal to 3/4 of B ಅಂತಂದು ಕೊಟ್ಟಾರ. ಅಂದ್ರೆ 25% of A is equal to 3/4 of B ಐತಿ. 25% ಐತಲ್ರಿ ಇದು, 25 divide by 100 into A is equal to 3/4 of B ಆಗತ್ತೆ. ಇದು 25 ಒಂದೇ, 25 ನಾಲ್ಕಲೆ, ಎ ಬೈ ನಾಲ್ಕು ನಾಲ್ಕು ಕ್ಯಾನ್ಸಲ್ ಆಕತಿ. A by B is equal to 3/1 ಆಕತಿ. ಅಂದ್ರೆ A is to B is equal to 3:1 ಆಕತಿ. ಇಲ್ಲಿ ನೋಡ್ರಿ, 30% of A is equal to 4/5 of B ಅಂತಂದ್ರೆ ಎ is to B ಕಂಡುಹಿಡ್ರಿ ಅಂತ ಕೇಳಿದ್ರೆ 30% of A is equal to 4/5 of B ಆಗುತ್ತೆ. 30 by 100 is equal into A is equal to 4/5 B ಆಕತಿ. 0 0 ಕ್ಯಾನ್ಸಲ್ ಆಕತಿ. ಇದು ಐದು ಒಂದೇ, ಐದು ಎರಡಲೆ ಹತ್ತು ಆಕತಿ. A by B is equal to ನಾಲ್ಕು ಎರಡಲೆ ಎಂಟಪ್ಪ ಮೂರು. A is to B is equal to ಎಂಟು ಆಫ್ 8:3 ಬರ್ತೈತಿ. ಇದು 12.5% of A is equal to 3/16 of B ಅಂತಂದು ಕೊಟ್ಟಾರ. ಎ is to B ಕಂಡುಹಿಡೀರಿ ಅಂತಂದು ಕೇಳ್ಯಾರ. ಇದನ್ನ ಕಮೆಂಟ್ ಮಾಡ್ರಿ ಇದನ್ನು.
A by 3 is equal to B by 5 is equal to C by 4 ಐತಿ. ಇದರಿಂದ ಎ ಎಷ್ಟು ಬಿ ಎಷ್ಟು ಸಿ ಕಂಡುಹಿಡಿಯಿರಿ ಅಂದ್ರೆ A by 3 is equal to B by 5 is equal to C by 4. ಇದನ್ನ is equal to X ಅಂತಂದು ನೋಡ್ರಿ. ಇದು ಎ ಬೈ 3, ಇದು A by 3 is equal to X ಆಕತಿ. ಹಂಗ B by 5 is equal to X ಆಕತಿ. C by 4 is equal to X ಆಕತಿ. A is equal to 3x, B is equal to 5x, C is equal to 4x ಆಕತಿ. ಅಂದ್ರೆ ಇಲ್ಲಿ ನೋಡ್ರಿ, ಎ ಬೈ 3 ಐತಿ ಅಂದ್ರೆ ಎ ವ್ಯಾಲ್ಯೂ 3 ಆಕತಿ, ಬಿ ಬೈ 5 ಐತಿ ಅಂದ್ರೆ ಬಿ ವ್ಯಾಲ್ಯೂ 5 ಆಕತಿ, ಸಿ ಬೈ 4 ಐತಿ, ಸಿ ವ್ಯಾಲ್ಯೂ 4 ಆಕತಿ. ಈ ಟೈಪ್ ಕೊಟ್ಟಿದ್ರ ಅಂದ್ರೆ ಅದರ ಡಿವೈಡೆಡ್ ಬೈ ಏನ್ ನಂಬರ್ ಇರ್ತೈತಿ ಅದರ ರೇಷಿಯೋ ಅದ ನಂಬರ್ ಆಗತ್ತೆ. ಇಲ್ಲಿ A by 4 is equal to B by 5 ಮತ್ತು B by 2 is equal to C by 3 ಆದರೆ ಎ ಎಷ್ಟು ಬಿ ಎಷ್ಟು ಸಿ ಕಂಡುಹಿಡಿರಿ ಅಂತ ಕೇಳಿದ್ರೆ A by 4 divided by is equal to B by 5 is equal to X ಅಂತ ಆಗುತ್ತೆ. A is equal to 4x, B is equal to 5x ಆಗತಿ. ಅದ್ರಾಗ ಇಲ್ಲಿ B by 2 is equal to C by 3 is equal to X ಆಗತಿ. A is equal to 2x ಆಗತಿ, C is equal to 3x ಆಗತಿ. ಅಂದ್ರೆ ಎ ಎಷ್ಟು ಬಿ ಎಷ್ಟು ಸಿ ಎಷ್ಟು ಆತ್ರಿ ಇಲ್ಲಿ? 4x ಇಷ್ಟು 5x, B ಇಷ್ಟು ಸಿ ಎಷ್ಟು ಆಗತ್ರಿ? 2x, ಇದು 3x ಆಗತಿ. ಇಲ್ಲಿ 2x, ಇಲ್ಲಿ 5x multiply ಆಕತಿ. 8x 8x square 10x square is equal to 15x square. X square x square ತೆಗೆದ್ವಿ ಅಂದ್ರೆ ಎಷ್ಟು ಉಳಿತೈತ್ರಿ? 8 ಇಷ್ಟು 10 ಇಷ್ಟು 15 ರೇಷಿಯೋ ಬರ್ತೈತಿ. ಇಲ್ಲಿ ನೋಡ್ರಿ, ಇಲ್ಲಿ A by 4 is equal to B by 5 is equal to C by 7. ಇದರಿಂದ ಎ ಎಷ್ಟು ಬಿ ಎಷ್ಟು ಕಂಡುಹಿಡಿರಿ ಅಂತಾರೆ. ಇದರ ಆನ್ಸರ್ ಕಮೆಂಟ್ ಮಾಡ್ರಿ. ಇಲ್ಲಿ 3a is equal to 4b is equal to 5c ಆದರೆ ಎ ಎಷ್ಟು ಬಿ ಎಷ್ಟು ಸಿ ಕಂಡುಹಿಡಿಯಿರಿ ಅಂತಂದು ಕೇಳಿರಿ ಇಲ್ಲಿ. ಅಂದ್ರೆ ನೋಡ್ರಿ, 3a ಇಷ್ಟು 4b ಇಷ್ಟು 5c. ನೋಡ್ರಿ, ಇಲ್ಲಿ ಎ ವ್ಯಾಲ್ಯೂ ಕಂಡುಹಿಡಿಬೇಕಂದ್ರೆ ಈ ನಂಬರ್ ಮುಚ್ಚಿ ಇವೆರಡು ನಂಬರ್ ಮಲ್ಟಿಪ್ಲೈ ಮಾಡ್ಕೋಬೇಕು. ಎಷ್ಟಾಗತ್ತೆ ರೀ ಎ ವ್ಯಾಲ್ಯೂ ಇಲ್ಲಿ? 20 ಆಗುತ್ತೆ. ಅದ ಬಿ ವ್ಯಾಲ್ಯೂ ಬೇಕಂದ್ರೆ ಬಿ ಜೋಡಿ ಇದ್ದಿದ್ದ ನಂಬರ್ ಬಿಟ್ಟು ಎರಡು ನಂಬರ್ ಮಲ್ಟಿಪ್ಲೈ ಮಾಡ್ಕೋಬೇಕು, 15 ಆಕತಿ. ಸಿ is equal to ಈ ನಂಬರ್ ಬಿಟ್ಟು ಇವು ಎರಡು ಮಲ್ಟಿಪ್ಲೈ 12 ಆಕತಿ. ಅಂದ್ರೆ ರೇಷಿಯೋ 20 ಇಷ್ಟು 15 ಇಷ್ಟು 12 ಬರ್ತೈತಿ. 2a is equal to 3b is equal to 4c ಅಂತ ಕೊಟ್ರೆ ಎ ಎಷ್ಟು ಬಿ ಎಷ್ಟು ಸಿ ಕಂಡುಹಿಡಿರಿ ಅಂತಾರ. 2 ಇಷ್ಟು 3 3b ಇಷ್ಟು 4c ಆಕತಿ. ಎ ವ್ಯಾಲ್ಯೂ ಬೇಕಂದ್ರೆ ಎ ಜೋಡಿ ಇದ್ದಿದ್ದ ನಂಬರ್ ಬಿಟ್ಟು ಉಳಿದಿದ್ದ ಎರಡು ನಂಬರ್ ಮಲ್ಟಿಪ್ಲೈ ಮಾಡ್ಕೊ ಅಂದ್ರೆ ಎ ವ್ಯಾಲ್ಯೂ 12 ಬರ್ತೈತಿ. ಬಿ ವ್ಯಾಲ್ಯೂ ಬೇಕಂದ್ರೆ ಬಿ ವ್ಯಾಲ್ಯೂ ಬಿಟ್ಟು ಎ ಮತ್ತು ಸಿ ಮಲ್ಟಿಪ್ಲೈ ಮಾಡ್ಕೋಬೇಕು. ಬಿ ಎಷ್ಟು ಬರ್ತೈತಿ ಇಲ್ಲಿ? 8 ಬರುತ್ತೆ. ಸಿ ಬೇಕಂದ್ರೆ ಎ ಮತ್ತು ಬಿ ನಂಬರ್ ಇದು ಜೋಡಿ ಇದ್ದಿದ್ದು ಮಲ್ಟಿಪ್ಲೈ 16 ಆಕತಿ. 12 ಇಷ್ಟು 8 ಇಷ್ಟು 6, ಎರಡು ಆರ್ಲೆ ಎರಡು ನಾಲ್ಕಲೆ ಎರಡು ಮೂರ್ಲೆ, 6 ಇಷ್ಟು 4 ಇಷ್ಟು 3 ವ್ಯಾಲ್ಯೂ ಬರುತ್ತೆ ಎ ಎಷ್ಟು ಬಿ ಎಷ್ಟು ಸಿ. 5a is equal to 6b is equal to 8c ಆದರೆ ಎ ಎಷ್ಟು ಬಿ ಎಷ್ಟು ಸಿ ಇದನ್ನ ಕಮೆಂಟ್ ಮಾಡ್ರಿ ಇದನ್ನ ನಿಮ್ಮ ಇದನ್ನು.
ನೋಡ್ರಿ, ಎರಡು ಸಂಖ್ಯೆಗಳ ಅನುಪಾತ 3:5. ಮೊದಲ ಸಂಖ್ಯೆಯಿಂದ 4 ಕಳೆಯಲ್ಪಟ್ಟರೆ ಮತ್ತು ಎರಡನೇ ಸಂಖ್ಯೆಗೆ 4 ಸೇರಿಸಲ್ಪಟ್ಟರೆ ಹೊಸ ಅನುಪಾತ 1:3 ಆಗುತ್ತದೆ. ಆ ಎರಡು ಸಂಖ್ಯೆಗಳ ಮೊತ್ತ ಕಂಡುಹಿಡಿಯಿರಿ ಅಂತಂದು ಕೇಳ್ಯಾರ ಇಲ್ಲಿ. ನೋಡ್ರಿ, ಎ is to B ಅಂತ ನೋಡ್ರಿ, ಇವು ನಂಬರ್ 3:5 ಆಕತಿ. ಅಂದ್ರೆ ಒಂದನೇ ನಂಬರ್ಗೆ ಏನ್ ಮಾಡ್ತಾರ್ರಿ? 4 ಕಳಿತಾರ್ರಿ. ಅಂದ್ರೆ 3x - 4 ಆಕತಿ. ಇದು ಎ ಬೈ ಪಿ ಇರ್ತೈತಿ ನೋಡ್ರಿ. ಮತ್ತೆ ಎರಡನೇ ಸಂಖ್ಯೆಗೆ 4 ಕೂಡಿಸ್ತಾರ್ರಿ. ಅಂದ್ರ ಎಷ್ಟೈತ್ರಿ? 5x + 4 ಆಕತಿ. ಹೊಸ ಅನುಪಾತ ಎಷ್ಟಾಗತ್ರಿ? 1/3 ಆಗತ್ತೆ. ಈ ಟೈಪ್ ಮಾಡಿದ್ರೆ ಅಂದ್ರೆ ಎಷ್ಟಾಗತ್ತೆ ರೀ? 9x - 12 is equal to 5x + 4 ಆಕತಿ. 5x ಈಚೆ ಕಡೆ ಬಂದ್ರೆ ಎಷ್ಟಾಗತ್ತೆ ರೀ? 4x ಆಗತಿ. ಇದು 16. ಎಕ್ಸ್ is equal to 4 ಬಂತ್ರಿ. ಇಲ್ಲಿ ನಮಗೇನು ಕೇಳ್ಯಾರಿ? ಆ ಎರಡು ಸಂಖ್ಯೆಗಳ ಮೊತ್ತ ಕಂಡುಹಿಡ್ರಿ ಅಂತಂದು ಕೇಳ್ಯಾರಿ. ಎರಡು ಸಂಖ್ಯೆಗಳ ಮೊತ್ತ ಎಷ್ಟಾಗತ್ತೆ ರೀ? 8x ಆಗತಿ. 8 ಇಂಟು 4 32 ಬರ್ತೈತ್ರಿ ಇದು. ನೋಡ್ರಿ, ಇಲ್ಲಿ ಎರಡು ಸಂಖ್ಯೆಗಳ ಅನುಪಾತ 5:7. ಮೊದಲ ಸಂಖ್ಯೆಯಿಂದ 6 ಕಳೆಯಲ್ಪಟ್ಟರೆ ಮತ್ತು ಎರಡನೇ ಸಂಖ್ಯೆಗೆ 6 ಸೇರಿಸಲ್ಪಟ್ಟರೆ ಹೊಸ ಅನುಪಾತ 3:5 ಆಗುತ್ತೆ. ಆ ಎರಡು ಸಂಖ್ಯೆಗಳ ಮೊತ್ತ ಕಂಡುಹಿಡಿರಿ ಅಂತ ಮಾಡಿ ಕೇಳ್ಯಾರ ಇಲ್ಲಿ. ಇದರ ಆನ್ಸರ್ ಕಮೆಂಟ್ ಮಾಡ್ರಿ. ಮತ್ತೆ ಇಲ್ಲಿ ಒಂದು ಮಿಶ್ರಲೋಹದಲ್ಲಿ ಸತು ಮತ್ತು ತಾಮ್ರದ ಅನುಪಾತ 5:3 ಐತಿ. ಅದಕ್ಕೆ 28 ಗ್ರಾಮ್ ತಾಮ್ರವನ್ನು ಸೇರಿಸ್ತಾರೆ. ಹೊಸ ಅನುಪಾತ 1:3 1:2 ಆದ್ರ ಆರಂಭದಲ್ಲಿ ಎಷ್ಟು ತಾಮ್ರ ಇತ್ತಂತಂದು ಕೇಳ್ಯಾರ ಇಲ್ಲಿ. ನೋಡ್ರಿ, ಇಲ್ಲಿ ಜಿಂಕ್ ಇಷ್ಟು ಕಾಪರ್ ಎಷ್ಟು ಐತ್ರಿ? ಸ್ಟಾರ್ಟಿಂಗ್ 5:3 ಐತಿ. 28 ಗ್ರಾಮ್ ಏನು 28 ಗ್ರಾಮ್ ಕಾಪರ್ ಸೇರಿಸಿದ್ರಿ ರೇಷಿಯೋ ಎಷ್ಟಾಗತ್ತೆ ರೀ? 1:2 ಆಗುತ್ತೆ. ಇಲ್ಲಿ ನೋಡ್ರಿ, ಕಾಪರ್ ಕೂಡಿಸ್ತಾರೆ, ಎಷ್ಟು ಇರಲ್ರಿ? ಪ್ಲಸ್ 28 ಗ್ರಾಮ್. ಅಂದ್ರೆ ಇಲ್ಲಿ ಜಿಂಕ್ ರೇಷಿಯೋ ಸೇಮ್ ಇರ್ತರಿ. ಹಂಗಾಗಿ ಇಲ್ಲಿ ಮಲ್ಟಿಪ್ಲೈ ಬೈ 5 ಮಾಡೋಣ್ರಿ. ಎಷ್ಟಾಗತ್ತೆ ರೀ ಇಲ್ಲಿ? 5:3, 5:10 ಆಗತ್ತೆ ರೀ ಇಲ್ಲಿ. ಇದು zinc ratio copper, zinc ratio copper. ನೋಡ್ರಿ, ಕಾಪರ್ ರೇಷಿಯೋ ಸೇಮ್ ಆತು. ಇಲ್ಲಿ ಎಷ್ಟು ಜಾಸ್ತಿ ಆತ್ರಿ? 7 ಜಾಸ್ತಿ ಆಯ್ತು. ಈ 7ರ ವ್ಯಾಲ್ಯೂ ಎಷ್ಟು ಕೊಟ್ಟಾರ ಇಲ್ಲಿ? 28 ಕೊಟ್ಟಾರ. 7 ಒಂದ್ಲೆ 7 ನಾಲ್ಕಲೆ 28. ಎಕ್ಸ್ is to 4 ಆತ್ರಿ. ಆರಂಭದಲ್ಲಿ ಎಷ್ಟು ಕಾಪರ್ ಇತ್ತು ಅಂತ ಕೇಳ್ಯಾರಿ. ರೇಷಿಯೋ ಎಷ್ಟು ಐತ್ರಿ? 3 ಐತ್ರಿ. 3 ಇಂಟು 4 ಮಾಡಿದ್ರೆ ಎಷ್ಟು ಬಂತ್ರಿ? 12 ಗ್ರಾಮ್ ಬರ್ತರಿ. ಮತ್ ನೋಡ್ರಿ, ಇದನ್ನ ಇನ್ನೊಂದು ಮೆಥಡ್ ಯೂಸ್ ಮಾಡಿ ಮಾಡ್ಬೋದ್ರಿ. ನೋಡ್ರಿ ಇಲ್ಲಿ ಜಿಂಕ್ ಸೇಮ್ ಇರ್ತಾರ. ಅಂದ್ರೆ 5x upon ಇದು ಕಾಪರ್ಗೆ 28 ಗ್ರಾಮ್ ಕೂಡಿಸ್ತಾರ. ಅಂದ್ರೆ ಎಷ್ಟು ಬರ್ತಾರೆ ಇದು ರೇಷಿಯೋ? 1/2 ಬರ್ತಾ. 10x is equal to 3x plus 28 ಆಗತ್ತೆ. ಇದು 7x is equal to 28 ಆಗುತ್ತೆ. ಎಕ್ಸ್ is equal to 4 ಬರುತ್ತೆ. ನಮ್ಗೆ ಕಾಪರ್ ಸ್ಟಾರ್ಟಿಂಗ್ ಎಷ್ಟೈತ್ರಿ ಇಲ್ಲಿ? 3x ಅಷ್ಟೇ ಇರ್ತೈತಿ. 3x is equal to 3 into 4, 4 ಮೂರ್ಲಿ 12 gram ಬಂತ್ರಿ ಇಲ್ಲಿ. ನೋಡ್ರಿ, ಇಲ್ಲಿ ಒಂದು ಮಿಶ್ರ ಆಲ್ಕೋಹಾಲ್ ಮತ್ತು ನೀರಿನ ಅನುಪಾತ 4:3 ಇರ್ತೈತಿ. ನೋಡ್ರಿ, 6 ಲೀಟರ್ ನೀರು ಸೇರಿಸಿದ್ರೆ ಅದ್ರ ಹೊಸ ಅನುಪಾತ 2:3 ಆಕತಿ. ಆರಂಭದಲ್ಲಿದ್ದ ಆಲ್ಕೋಹಾಲ್ ಪ್ರಮಾಣ ಎಷ್ಟು ಅಂತಂದು ಕೇಳಿದ್ರೆ ಇದ್ರ ಆನ್ಸರ್ ನೀವು ಕಮೆಂಟ್ ಮಾಡ್ರಿ.
ನೋಡಿ, ಇಲ್ಲಿ 936 ರೂಪಾಯಿಗಳನ್ನು PQRಗೆ 1/2:1/3 1:1/4 ಅನುಪಾತ ವಿಭಜಿಸಲಾಗಿತ್ತು. ಆದರೆ ತಪ್ಪಾಗಿ 2:3:4 ಅನುಪಾತದಲ್ಲಿ ವಿಭಜಿಸಲಾಯಿತು. ಇದರಿಂದ ಯಾರಿಗೆ ಹೆಚ್ಚು ಲಾಭ ಐತೆ ಅಂತಂದು ಕೇಳ್ಯಾರ. ಇಲ್ಲಿ ನೋಡ್ರಿ, ಎಷ್ಟು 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 ಇದನ್ನ ಮಾಡ್ಬೇಕಿತ್ರಿ ಇಲ್ಲಿ? P is to Q is to R 1/2, 1/3, 1/4ನ್ಯಾಗ ವಿಭಜಿಸಬೇಕಾಗಿತ್ತು. ಅದ್ರ ತಪ್ಪಾಗಿ ಎಷ್ಟರಾಗ 2:3:4ನ್ಯಾಗ ವಿಭಜಿಸ್ತ್ರಿ. ಇದ್ರದ್ದು LCM ತೊಗೊಂಡ್ರೆ ಎಷ್ಟಾಗತ್ತೆ ರೀ? 12 ಆಕತ್ತೆ. ಇದು ಎರಡು ಆರ್ಲೆ 12, ಮೂರು ನಾಲ್ಕಲೆ 12, ನಾಲ್ಕು ಮೂರ್ಲೆ 12 ಆಗತ್ತೆ ರೀ. P is to Q is to R total ಎಷ್ಟಾತ್ರಿ ಇದು? 13. 13 ವ್ಯಾಲ್ಯೂ ಎಷ್ಟೈತ್ರಿ? 936. 13 ಏಳು 91, 13 ಎರಡ್ಲೆ 26 ಆಗತ್ತೆ ರೀ. ಒಂದು ವ್ಯಾಲ್ಯೂ ಎಷ್ಟು ಅಂತ 72. ಪಿಗೆ ಎಷ್ಟಾಗತ್ತೆ ರೀ ಇಲ್ಲಿ? 6 ಇಂಟು 72 ಮಾಡಿದ್ರೆ 432 ಆಕತ್ರಿ. ಕ್ಯೂಗೆ ಎಷ್ಟು ಆಗತ್ತೆ ರೀ ಇಲ್ಲಿ? 4 ಐತಿ. 4 ಇಂಟು 72 ಮಾಡಿದ್ರೆ 288 ಆಕೈತಿ. ಆರ್ ಎಷ್ಟೈತ್ರಿ? ಆರ್ ವ್ಯಾಲ್ಯೂ 3 ಐತಿ. 3 ಇಂಟು 72 ಮಾಡಿದ್ರೆ ಎಷ್ಟು ಆಗತ್ತೆ ರೀ? 216 ಬರ್ತೈತಿ. ಅದ್ರ ತಪ್ಪಾಗಿ ಎಷ್ಟು ಮಾಡ್ತಾರೆ ಅದನ್ನು? ತಪ್ಪಾಗಿ 2:3:4 ರೇಷಿಯೋದಾಗ ಕೊಡ್ತಾರೆ. ಅಂದ್ರೆ ಎಷ್ಟೈತ್ರಿ ಇಲ್ಲಿ? 9 ಐತ್ರಿ. 9ರ ರೇಷಿಯೋ ಎಷ್ಟೈತ್ರಿ? 936 ಐತಿ. ಒಂಬತ್ತು ಒಂದೇ ಒಂಬತ್ತು ನಾಲ್ಕಲಿ ಎಷ್ಟಾತ್ರಿ ಇಲ್ಲಿ? ಇದು ಪಿದು 208 ಆಕತಿ. ಕ್ಯೂಗೆ ಎಷ್ಟಾಗತ್ರಿ ಇಲ್ಲಿ? 312 ಆಕತಿ. ಆರ್ಗೆ ಎಷ್ಟಾಗತ್ರಿ ಇಲ್ಲಿ? 416 ಆಕತ್ರಿ. ನೋಡ್ರಿ, ಆರ್ಗೆ 216 ಇದ್ದಿದ್ದು ಒಮ್ಮೆ 416 ಆಕತ್ರಿ. ಹಿಂಗಾಗಿ ಆರ್ ಜಾಸ್ತಿ ಇದು ಹೆಚ್ಚು ಲಾಭ ಪಡಿತಾನ್ರಿ ಇಲ್ಲಿ. ಇಲ್ಲಿ 11,700 ರೂಪಾಯಿಗಳನ್ನು PQR ವಿಭಜಿಸ್ಬೇಕ್ರಿ 1/2, 1/3, 1/4 ಅನುಪಾತದಲ್ಲಿ. ಅದ್ರ ತಪ್ಪಾಗಿ 2:3:4 ಅನುಪಾತ ವಿಭಜಿಸಲಾಯ್ತು. ಇದರಿಂದ ಯಾರಿಗೆ ಹೆಚ್ಚು ಲಾಭ ಆಯ್ತು ಅನ್ನೋದು ಆನ್ಸರ್ ಕಮೆಂಟ್ ಮಾಡ್ರಿ ಇದರದ್ದು. ಇಲ್ಲಿ 80 ಲೀಟರ್ ಮಿಶ್ರಣದಲ್ಲಿ ಹಾಲು ಮತ್ತು ನೀರಿನ ಅನುಪಾತ 3:1 ಐತಿ. ಹಾಲು ಮತ್ತು ನೀರಿನ ಅನುಪಾತ 5:3 ಆಗಲು ಎಷ್ಟು ಲೀಟರ್ ನೀರು ಸೇರಿಸ್ಬೇಕಂತಂದು ಕೇಳ್ಯಾರ ಇಲ್ಲಿ. ನೋಡ್ರಿ, ಮಿಲ್ಕ್ ರೇಷಿಯೋ ವಾಟರ್ ಎಷ್ಟೈತ್ರಿ? ಸ್ಟಾರ್ಟಿಂಗ್ 3:1 ಅಂದ್ರೆ 4x is equal to 80 ಐತಿ. ಎಕ್ಸ್ is equal to 20 ಲೀಟರ್ ಬರ್ತೈತಿ. ಅಂದ್ರೆ ಇದು 60, ಇದು 20 ಆಗೈತಿ. ರೇಷಿಯೋ ಎಷ್ಟಾಗತ್ತೆ ರೀ ಇದು? ವಾಟರ್ ಸೇರಿಸಿದ್ರೆ 5:3 ಆಕತಿ. ಅಂದ್ರೆ ಇಲ್ಲಿ ಹಾಲಿನ ಪ್ರಮಾಣ ಸೇಮ ಇರ್ತೈತಿ ರೀ, ಅಂದ್ರೆ 60 ಉಳಿತೈತಿ. ನೀರಿಂದ ಅಷ್ಟ ನೀರು ಕೂಡಿಸುವಂತಾರ. ಇಲ್ಲಿ ಎಷ್ಟಾಗತ್ತೆ ರೀ? 12 ಇಲ್ಲಿ 60 ಆಗೈತಿ. 12 ಮೂರ್ಲೆ 36. ಅಂದ್ರೆ ಎಷ್ಟು ಜಾಸ್ತಿ ಐತ್ರಿ? 20ರಿಂದ 36 ಆದ್ರೆ 16 ಲೀಟರ್ ನೀರು ಆ್ಯಡ್ ಮಾಡಿರ್ತಾರೆ ಇಲ್ಲಿ. ನೋಡ್ರಿ, ಇಲ್ಲಿ ಇನ್ನೊಂದು ಮೆಥಡ್ ನೋಡ್ರಿ ಇದ್ರದ್ದು ಹೆಂಗ 80 ಲೀಟರ್ನೇ ಮತ್ತು ನೋಡ್ರಿ ಮಿಲ್ಕ್ 60, ಇದು 20 ಲೀಟರ್ ಉಳಿತೈತಿ. ಎಷ್ಟು ಲೀಟರ್ ಎಕ್ಸ್ ಲೀಟರ್ ಕೂಡಿಸ್ಬೇಕು? ರೇಷಿಯೋ ಎಷ್ಟಾಗತ್ತೆ ರೀ? 5:3 ಆಕತಿ. 63ಲೆ 180, 100 ಪ್ಲಸ್ 5x ಆಗತಿ. ಇಲ್ಲಿ 80 is equal to 5x, X is equal to 16 ಲೀಟರ್ ಬಂತು. ಎಷ್ಟು ಲೀಟರ್ ಇಲ್ಲಿ ಆದ್ರೂ 16 ಲೀಟರ್ ಬಂತು. ಇಲ್ಲಿ ಒಂದು ಮಿಶ್ರಣದಲ್ಲಿ ಹಾಲು ಮತ್ತು ನೀರಿನ ಅನುಪಾತ 5:2 ಆಗಿದೆ. ಅದರಿಂದ 6 ಲೀಟರ್ ನೀರು ತೆಗೆದರೆ ಹೊಸ ಅನುಪಾತ 5:1 ಆಗುತ್ತದೆ. ಹೊಸ ಮಿಶ್ರಣ ಹಾಲಿನ ಒಟ್ಟು ಪ್ರಮಾಣ ಕಂಡುಹಿಡಿಯಿರಿ ಅಂತಂದು ಕೇಳ್ಯಾರ ಇಲ್ಲಿ.
ನೋಡ್ರಿ, ಒಂದು ಹಾಲು ಮತ್ತು ನೀರು ರೀ, ಮಿಲ್ಕ್ ರೇಷಿಯೋ ವಾಟರ್ ಎಷ್ಟು ಐತ್ರಿ? 5:2 ಇತ್ತು. ಅದರಿಂದ 6 ಲೀಟರ್ ನೀರು ತೆಗಿತಾರೆ. ಅಂದ್ರೆ ನೀರು ತೆಗಿತಾರ. ಹೊಸ ಅನುಪಾತ ಎಷ್ಟಾಗತ್ತೆ ರೀ? ಮಿಲ್ಕ್ ರೇಷಿಯೋ ವಾಟರ್ 5:1 ಆಕತಿ. ನೋಡ್ರಿ, ಇಲ್ಲಿ ನೀರು ತೆಗೆದಿರ್ತಾರೆ. ನೀರು ತೆಗೆದಿದ್ದು ಒಂದ್ ಐತಿ, ಇದ್ರದ್ದು ಮಿಲ್ಕ್ ಸೇಮ್ ಐತ್ರಿ. ಇದು ಒಂದ್ರ ವ್ಯಾಲ್ಯೂ ಕೊಟ್ಟಾರ್ರಿ ಯಾರು ಅಂತಂದು. ಹೊಸ ಒಟ್ಟು ಹೊಸ ಮಿಷಿನ್ ಹಾಲಿನ ಒಟ್ಟು ಪ್ರಮಾಣ ಕಂಡುಹಿಡ್ರಿ ಅಂತಂದ್ರೆ ಒಂದ್ ಐತ್ರಿ, ಅಂದ್ರೆ 6 ಲೀಟರ್ ಇರ್ತೈತಿ ಹೊಸ ಪ್ರಮಾಣ ನೀರು. ನೋಡ್ರಿ, ಇದ್ರದ್ದು ಇನ್ನೊಂದು ಮೆಥಡ್ ನೋಡ್ರಿ. ಸ್ಟಾರ್ಟಿಂಗ್ ಎಷ್ಟೈತ್ರಿ? ಇದು ಹಾಲಿನ ಪ್ರಮಾಣ ಸೇಮ್ ಐತಿ 5x. ನೀರ್ ಎಷ್ಟೈತ್ರಿ? 2x minus 6 ಲೀಟರ್ ತೆಗಿತಾರ. ರೇಷಿಯೋ ಎಷ್ಟಾಗತ್ರಿ? 5/1 ಆಗುತ್ತೆ. ಇದು 5 5 ಕ್ಯಾನ್ಸಲ್ ಮಾಡೋಣ್ರಿ. X is equal to 2x minus 6 ಆಕತಿ. ಇದು ಮೈನಸ್ 6 ಈಚೆ ಕಡೆ ಬರ್ಬೇಕ್ರಿ. ಎಕ್ಸ್ ಆಚೆ ಕಡೆ ಹೋದ್ರೆ ಎಕ್ಸ್ ಒಂದ ಉಳಿತೈತಿ. ಎಕ್ಸ್ ಬಂತ್ರಿ, ಎಷ್ಟು ಬಂತ್ರಿ? 6 ಲೀಟರ್ ಬಂತ್ರಿ. ಕ್ವಶನ್ ಆನ್ಸರ್ನ ನೀವು ಕಮೆಂಟ್ ಮಾಡ್ರಿ ಇದನ್ನ.